ಫ್ರೆಂಡ್ಸ್, ನಾನಿವತ್ತು Air Layering ಮಾಡೋದು ಹೇಗೆ ಅಂತ ತಿಳಿಸ್ತೀನಿ. ನೋಡಿ, ಮೊದಲಿಗೆ ಈ ಕಾಂಡ ಇರುತ್ತಲ್ಲ, ಆ ಗಿಡದ ಕಾಂಡದ ಸುತ್ತ ಒಂದು 2 ಇಂಚ್ ಆಗೋಷ್ಟು ಮೇಲಿನ ಸಿಪ್ಪೆನ ನೀಟಾಗಿ ತೆಕ್ಕೊಬೇಕು. ಆಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡು ಎರಡು ಸೈಡು ಓಪನ್ ಮಾಡಿ, ಆಮೇಲೆ ನಾವು ಈ ಪ್ಲಾಸ್ಟಿಕ್ ಕವರನ್ನು ಈ ರೀತಿ ಹಾಕಿ ಪ್ಲಾಸ್ಟಿಕ್ ಕವರನ್ನು ಹಾಕಿ ಈ ಥರ ನೀಟಾಗಿ ಗಟ್ಟಿಯಾಗಿ ಕಟ್ಟಿ. ಆಮೇಲೆ ಮಣ್ಣು ಅಥವಾ ಕೋಕೋಪೀಟ್ ಯಾವುದಾದ್ರೂ ಆಗುತ್ತೆ. ಕೋಕೋಪೀಟ್ ಹಾಕಿದರೆ ಹಗುರ ಇರೋದ್ರಿಂದ ಗಿಡಕ್ಕೆ ಒಳ್ಳೆಯದಾಗುತ್ತೆ. ಕೋಕೋಪೀಟ್ ನಾನು ಮಣ್ಣು ಹಾಕ್ತಾ ಇದ್ದೀನಿ. ಎರಡು ಮಣ್ಣನ್ನು ಹಾಕಿಬಿಟ್ಟು ಇನ್ನೊಂದು ಸೈಡನ್ನು ಚೆಂದ ಮಾಡಿ ಗಟ್ಟಿ ಕಟ್ಟಿ. ಈ ರೀತಿ ನಾವು Air Layering ಅನ್ನು ದಪ್ಪ ಕಾಂಡ ಇರುವ ಗಿಡಗಳಿಗೆ ಮಾಡ್ಬೋದು, ಪೇರ್ಲೆ, ಲಿಂಬೆ ಈ ಥರ ಗಿಡಗಳಿಗೆ ಮಾಡ್ಬೋದು. ಫ್ರೆಂಡ್ಸ್, ನಾನೀಗ ಒಂದು ತಿಂಗಳ ಹಿಂದೆ ಇದೇ ಗಿಡಕ್ಕೆ Air Layering ಮಾಡಿದ್ದೆ. ಅದು ಏನಾಗಿದೆ ನೋಡೋಣ ಬನ್ನಿ. ನೋಡಿ, ಈಗ ಓಪನ್ ಮಾಡ್ತಾ ಇದ್ದೀನಿ. ಗಟ್ಟಿ ಕಟ್ಟಿದ್ದೆ, ಈಗ ಅದನ್ನು ಓಪನ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಬೇರು ಬಂದಿದೆ ಅಂತ. ಒಂದು ತಿಂಗಳಲ್ಲೇ ಬೇರು ಬಂದ್ಬಿಡುತ್ತೆ. ನೀವು ಇದನ್ನ ಎಲ್ಲ ಗಿಡಗಳಿಗೂ ಆರಾಮಾಗಿ ಟ್ರೈ ಮಾಡ್ಬೋದು. ಅಂದರೆ ಮೃದು ಕಾಂಡ ಇರೋದಕ್ಕೆ ಮಾಡಬೇಡಿ, ಗಟ್ಟಿ ಕಾಂಡ ಇರುವಂಥ ಎಲ್ಲ ಗಿಡಗಳಿಗೂ ಇದನ್ನ ಟ್ರೈ ಮಾಡ್ಬೋದು. ನೋಡಿ ಎಷ್ಟು ಚಂದ ಬೇರು ಬಂದಿದೆ ಅಂತ. ಈಗ ಅದನ್ನು ಕಟ್ ಮಾಡಿ ನೀವು ಅದನ್ನು ಪಾಟಿಗೆ ಆರಾಮಾಗಿ ನೆಟ್ಟರೆ ನೀವು ಗಿಡನ ಬದುಕಿಸ್ಕೋಬೋದು.